ಭಾವನೆ. cancer ಅಂದರೆ ಏನು?
ಅಂದರೆ ಅದು cancer ಅಂದರೆ ಯಾಕೆ ಭಯ ಇದೆ ಅಂತ ಹೇಳಿದರೆ, ಅಂದರೆ ಅದು ತುಂಬ ಕಾಂಪ್ಲೆಕ್ಸ್ ಒಂದು ಕಾಯಿಲೆ ವೈದ್ಯರಿಗೆ ಕೂಡ.
ಹ್ಞೂ ಹ್ಞೂ
ನಮ್ಮ ದೇಹದಲ್ಲಿ ಕಣಗಳಿರ್ತೇವೆ, DNA ಅಂತೇಳಿ ಒಂದೊಂದು ಸೆಲ್ಲಲ್ಲಿ ಒಂದೊಂದು DNA, ಅದು ನಮ್ಮ ಒಂದು ಎಕ್ಸ್ಪ್ರೆಷನ್ ಎಲ್ಲ DNAಯಿಂದ ನಮಗೆ ಅದನ್ನು ಗೊತ್ತಾಗೋದು.
ಹ್ಞೂ ಹಾಂ ಹಾಂ ಹೌದು.
ಸೊ ಒಬ್ಬರ ದೇಹದಲ್ಲಿ ಎಷ್ಟು ಕಣಗಳಿದೆ ಅಂತೇಳಿ ನಮಗೆ ನಂಬಲಿಕ್ಕೆ ಸಾಧ್ಯ ಇಲ್ಲ.
ಹಾಂ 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 ಟ್ರಿಲಿಯನ್.
35 ಟ್ರಿಲಿಯನ್ ಕಣ, ಟ್ರಿಲಿಯನ್.
ಓಕೆ,
ನಮ್ಮ ಇಡೀ ಜಗತ್ತಿನ ಪಾಪ್ಯುಲೇಷನ್ 7 ಬಿಲಿಯನ್ ಇರ್ಬೋದು.
ಹೌದು. ಹಾಗಾದರೆ
1000 ಬಿಲಿಯನ್ ಅಂದರೆ 1 ಟ್ರಿಲಿಯನ್, ಅಂದರೆ 35 ಟ್ರಿಲಿಯನ್ ಅಷ್ಟು ಕಣಗಳು ಒಬ್ಬರ ಮನುಷ್ಯನ ದೇಹದಲ್ಲಿದೆ.
ನಾವು ಅಷ್ಟು ದೇಹದಲ್ಲಿದೆ.
ಸೊ ಮನುಷ್ಯನ ದೇಹದಲ್ಲಿ ಈ ಕಣಗಳು they are very important. ಅಂದರೆ ನಮ್ಮಲ್ಲಿ ಸೆಲ್ಗಳು ಡಿಸ್ಟ್ರಕ್ಷನ್ ಆಗ್ತಾ ಇರ್ತವೆ, ರಿಪೇರ್ ಆಗ್ತಾ ಇರ್ತವೆ.
ಹ್ಞೂ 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 ಹ್ಞೂ
ಈಗ ನಮಗೆ ಒಂದು ಗಾಯ ಆದರೆ ಅದು ಗುಣ ಆಗ್ತದೆ, ಅದಕ್ಕೆ ಒಂದು ಜೀನ್ ಇದೆ, ಆಂಕೋ ಜೀನ್ ಅಂಥೇಳಿ, ಅದು ಅದರ ಕರ್ತವ್ಯ ಅದು.
ಹ್ಞೂ ಹ್ಞೂ ಹಾಂ ಹಾಂ ಹಾಂ
ಮತ್ತು ಟ್ಯೂಮರ್ ಸಪ್ರೆಸರ್ ಜೀನ್ ಅಂತ ಇನ್ನೊಂದು ಜೀನ್ ಇದೆ.
ಹಾಂ ಹಾಂ
ಅದು ಎರಡು ಬ್ಯಾಲೆನ್ಸಲ್ಲಿ ನಾವು ಒಳ್ಳೆ ರೀತಿಯಲ್ಲಿ ಒಂದು ಬಾಳ್ಬೋದು. ಸೆಲ್ ಡಿವಿಷನ್ ಆಗ್ತದೆ, ಅದು ಸಾಯ್ತದೆ ಸ್ವಲ್ಪ ದಿನ ಬಿಟ್ಟು, ಜಾಸ್ತಿ ಬೆಳೆಯದಾಗೆ ಆ ಟ್ಯೂಮರ್ ಸಪ್ರೆಸರ್ ಜೀನ್ ನೋಡ್ತದೆ. ಸೊ ಒಂದು ಬ್ಯಾಲೆನ್ಸಲ್ಲಿ ನಮ್ಮ ಕಣಗಳು ಅಷ್ಟು 35 ಟ್ರಿಲಿಯನ್ ಕಣಗಳು ಏರುಪೇರಲ್ಲಿ ಇರ್ತಾ ಇರ್ತದೆ, ಒಳ್ಳೆ ಕಂಟ್ರೋಲ್ ಇರುತ್ತೆ.
ಹಾಂ ಹಾಂ ಹ್ಞೂ ಹ್ಞೂ
ಯಾವುದೇ ಕಾರಣಗಳಿಂದ ಈ ಕಂಟ್ರೋಲ್ ತಪ್ಪಿ ಹೋದರೆ, ಅಂದರೆ ಈ ನಾರ್ಮಲ್ ಸೆಲ್ ಡಿವಿಷನ್ 1 2 ಆಗೋದು, 2 4 ಆಗೋದು ಆಗ್ತಾ ಇರ್ತದೆ ಬಾಡಿಯಲ್ಲಿ.
ಹ್ಞೂ ಹ್ಞೂ ಓಹೋ, ಓಕೆ ಓಕೆ. ಹಾಂ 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 ಅದು ಪ್ರಕೃತಿಯ ಇದರ ಹಾಗೆ.
ಹೌದು, ನಮ್ಮ ಕೂದಲು ಹೋಗ್ತದೆ, ಹೊಸ ಕೂದಲು ಪ್ರಕೃತಿಯ ನಮ್ಮ ಜೆನೆಟಿಕ್ ಮೇಕಪ್ ಅದು, ನಮ್ಮ ತಂದೆ ತಾಯಿಯಿಂದ ಬಂದ ಜೀನ್ಸ್, ನಮ್ಮ ಅಪಿಯರೆನ್ಸ್ ಹೇಗೆ ನಾವು ತಂದೆ ತಾಯಿ ಮಾಡ್ತಾ ಇರ್ತದೆ.
ಹ್ಞೂ ಹಾಂ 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 ಓಕೆ ಓಕೆ. ಅದು ತನ್ನ ಕಾರ್ಯವನ್ನು ಮಾಡ್ತಾ ಇರುತ್ತೆ.
ಕೂದಲು ಹೋದ ಕೂಡಲೇ ಹೊಸ ಕೂದಲು ಬರೋದು, ಅದು ಜೆನೆಟಿಕ್, ಅಂದರೆ ಅದು ಡಿವಿಷನ್ ಆಗಬೇಕಲ್ಲ, ಹೊಸ ಗಾಯ ಆದ ಕೂಡಲೇ ಗುಣ ಆಗ್ತದೆ, ಒಂದು ವಾರದಲ್ಲಿ ಗುಣ ಆಗ್ತದೆ.
ಹಾಂ ಹಾಂ ಖಂಡಿತ ಖಂಡಿತ. ಉಗುರು ಹೋದ ಕೂಡಲೇ ಹೌದು, ಹೊಸ ಉಗುರು ಗುಣ ಆಗುತ್ತೆ. ಓಕೆ ಓಕೆ,
ಸೊ ಅದು ಸೆಲ್ಗಳಿಂದ ಅದು ಒಂದು ಪ್ರೋಗ್ರಾಮ್ ಮೆಕ್ಯಾನಿಸಮ್ ಇರ್ತದೆ.
ಖಂಡಿತ. ಹಾಂ ಹಾಂ
ಯಾವ ಕಾರಣಗಳಿಂದ ಈ ಮೆಕ್ಯಾನಿಸಮ್ ಅಂದರೆ ಒಳ್ಳೆ ಡಿವಿಷನಲ್ಲಿ ಒಳ್ಳೆ ಕಂಟ್ರೋಲ್ ಇರುವಂಥ ಸೆಲ್ಗಳು ಏನಾದರೂ ಕಂಟ್ರೋಲ್ ತಪ್ಪಿ ಹೋಯ್ತು ಅಂತ ಹೇಳಿದರೆ ಆವಾಗ ಈ ಡಿವಿಷನ್ ನಮ್ಮ ಕೈಯಿಂದ ತಪ್ಪಿ ಹೋಯಿತು.
ಹಾಂ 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 Okay okay.
So ಒಂದು ಸೆಲ್ ಇದ್ದದ್ದು 2 ಆಗ್ತದೆ, 2 ಇದ್ದದ್ದು 4 ಆಗ್ತದೆ, 4 ಇದ್ದದ್ದು 16 ಆಗ್ತದೆ, 16 ಇದ್ದದ್ದು 256 ಆಗ್ತದೆ, ಮತ್ತೆ ನಮ್ಗೆ ಲೆಕ್ಕ ತಪ್ತದೆ.
ಹ್ಞೂ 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 16 ಆಗುತ್ತೆ. ಹ್ಞೂ ಹ್ಞೂ ಹಾಂ ಹಾಂ ಹೌದು.
ಹೀಗೆ ಆರು ಸರ್ತಿ ಡಿವೈಡ್ ಆದರೆ ಅದು ಮಲ್ಟಿಪ್ಲೈ ಅಂದರೆ ಅದು ಡಬಲ್, ಹೌದು ಹಾಗೆ ಆಗೋದು.
ಹ್ಞೂ ಹೌದು, ಗೊತ್ತಾಯಿತು. ಹೌದು.
4 × 2 8 ಅಲ್ಲ, 4 × 4 16 ಆಗ್ತದೆ, 16 × 16 ಮತ್ತೆ ಅದಕ್ಕೆ ಹಾಗೆ.
ಹ್ಞೂ 16 ಆಗುತ್ತೆ ಸ್ಕ್ವೇರ್. ಹಾಂ ಹ್ಞೂ
ಸೊ ಅಂಥದ್ದು 6 ಡಿವಿಷನ್ ಆದರೆ ನಮ್ಗೆ ಬದುಕಲಿಕ್ಕೆ ಆಗೋದಿಲ್ಲ. 6 ಅಥವಾ 7 1 kg tumour ಆಗ್ತದೆ ಅಷ್ಟೇ.
ಹಾಂ ಹಾಂ ಓಹೋ ಓಹೋ ಹೋ,
ನಮ್ಮ ಹತ್ರ 7 9 ಆಗುವಾಗ ಈ ಬದುಕಲಿಕ್ಕೆ ಸಾಧ್ಯ ಇಲ್ಲ.
ಬದುಕಲಿಕ್ಕೆ ಸಾಧ್ಯನೇ ಇಲ್ಲ.
ಸೊ ಈ ಕಂಟ್ರೋಲ್ ಮೆಕ್ಯಾನಿಸಮ್ ತಪ್ಪಿದ ಕೂಡಲೇ ನಮ್ಮ ಈ ಸೆಲ್ಗಳು ಡಿವೈಡ್ ಆಗ್ತಾ ಇರ್ತವೆ. ಮತ್ತು ಕ್ಯಾನ್ಸರಲ್ಲಿ ಇನ್ನೊಂದಂದರೆ ಅಲ್ಲಿ ಡಿವೈಡಿಗೆ ಅಲ್ಲೇ ಉಳಿಯೋದಿಲ್ಲ ಅದು.
ಹಾಂ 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 ಅದು
ಈಗ ಒಂದು ನಾಲಿಗೆಯಲ್ಲಿ cancer ಇದ್ದರೆ ಇಲ್ಲಿ ಸ್ಪ್ರೆಡ್ ಆಗ್ಬೋದು, ಲಿಂಫ್ ನೋಡ್ ಅಂತ ಹೇಳ್ತೀವಿ.
ಹಾಂ ಓಕೆ.
ಮತ್ತು ಶ್ವಾಸಕೋಶಕ್ಕೆ ಹೋಗ್ಬೋದು, ಮೆದುಳಿಗೆ ಹೋಗ್ಬೋದು, ಲಿವರಿಗೆ ಹೋಗ್ಬೋದು, ಬೋನಿಗೆ ಹೋಗ್ಬೋದು.
ಹಾಂ ಹಾಂ ಓಕೆ.
ಸೊ ಇನ್ನೊಂದು ಅದರ ಕೆಟ್ಟ ಸ್ವಭಾವ, ಅಲ್ಲೇ ಬೆಳೆದು ಅಲ್ಲೇ ಇದ್ದರೆ ಏನಾದರೂ ಮಾಡಿ ತೆಗಿಬೋದೇನದು, ಅಲ್ಲಿಂದ ಇನ್ನೊಂದು ಕಡೆ ಹೋಗ್ತದೆ.
ಹೌದು, ತೆಗಿಬೋದು. ಇದು ಇಡೀ ಇದಕ್ಕೆ
ಆ ಆರ್ಗನನ್ನು ಡಿಸ್ಟ್ರಾಯ್ ಮಾಡ್ತದೆ. ಈಗ ಲಿವರಿಗೆ ಹೋದರೆ ಲಿವರ್ ಹಾಳಾಗ್ತದೆ. ಬ್ರೈನಿಗೆ ಹೋದರೆ ನಮಗೆ ಥಿಂಕಿಂಗ್ ಮೆಕ್ಯಾನಿಸಮ್ ಎಲ್ಲ ಹೋಗುತ್ತೆ, ಕೋಮಕ್ಕೆ ಹೋಗ್ತವೆ ಬ್ರೈನಲ್ಲಿ ಟ್ಯೂಮರ್ ಹೋದರೆ. ಸೊ ಇಂಥ ಸಮಸ್ಯೆ cancer ಅಂದರೆ ಬೇಸಿಕಲಿ ಸೆಲ್ ಡಿವಿಷನ್ ಇದ್ದು ಕಂಟ್ರೋಲ್ ತಪ್ಪಿ ಹೋದ ಕೂಡಲೇ ಮಲ್ಟಿಪ್ಲೈ ಆಗ್ತದೆ.
ಮಲ್ಟಿಪ್ಲೈ
ಆ ಕಂಟ್ರೋಲ್ ತಪ್ಪಿ ಹೋಗೋದು ಯಾಕೆ ಅಂತ ಹೇಳಿದರೆ ನಾನಾ ಕಾರಣಗಳಿದ್ದಾವೆ.
ಓಕೆ.